ಹಾಯ್, ಹಲೋ, ನಮಸ್ತೆ. ಬಿಗ್ ಬಾಸ್ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಕರ್ನಾಟಕದ ದೊಡ್ಡ reality show Bigg Boss season 11 95ಕ್ಕೂ ಹೆಚ್ಚು ದಿನಗಳನ್ನು ಪೂರೈಸಿದೆ. ಇನ್ನೇನು ಕೆಲವು ದಿನಗಳಲ್ಲಿ ಈ 11ರ ಸೀಸನಲ್ಲಿ ಗ್ರ್ಯಾಂಡ್ ಫಿನಾಲೆ ಸಮೀಪದಲ್ಲಿದೆ. ಮನೆಯಲ್ಲಿ ಟಫ್ ಟಾಸ್ಕ್ಗಳನ್ನು ಕೊಡಲಾಗಿದೆ. ಈಗ ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಫ್ಯಾಮಿಲಿ ವೀಕ್ ನಡೀತಿದೆ. ಅದರಲ್ಲಿ 4 ಮಹಿಳಾ ಸ್ಪರ್ಧಿಗಳು ಇದ್ದಾರೆ ಅಂತಲೇ ಹೇಳ್ಬೋದು. ಅದರಲ್ಲಿ ಯಾರು ಟಾಪ್ 5ಗೆ ಬರ್ಬೋದು ಅಂತ ಕಮೆಂಟ್ ಮಾಡಿ, ಹಾಗೆ ಯಾರಿಗೆ ಬಿಗ್ ಬಾಸ್ ಸೀಸನ್ 11ರ ವಿನ್ನರ್ ಆಗೋಕೆ ಅರ್ಹತೆ ಇದೆ ಅಂತ ತಿಳಿಸಿ. ಇದರಲ್ಲಿ ಟಾಪ್ 4 ಮಹಿಳಾ ಸ್ಪರ್ಧಿಗಳು ಅಂದರೆ mokshitha pai, bhavyagowda, chaitra kundapura, gouthamijadav. ಈ 4 ಮಹಿಳಾ ಸ್ಪರ್ಧಿಗಳ ಪೈಕಿ ಅತಿ ಹೆಚ್ಚು ಫ್ಯಾನ್ ಬೇಸ್ ಹೊಂದಿರುವ ಸ್ಪರ್ಧಿ ಅಂದರೆ mokshitha pai. ಅವರಿಗೆ ತುಂಬ ಜನ ಫ್ಯಾನ್ಸ್ ಇದ್ದಾರೆ ಅಂತಲೇ ಹೇಳ್ಬೋದು. ಯಾವುದೇ ಪೋಲ್ ಹಾಕಿದ್ರೂ ಅವರಿಗೆ ಅತಿ ಹೆಚ್ಚು ವೋಟ್ ಬರುತ್ತೆ. ಹಾಗೆ ಮೊದಲ ದಿನದಿಂದ ಇಲ್ಲಿವರೆಗೂ ತುಂಬ ತಾಳ್ಮೆ ಮತ್ತು ಕನ್ಸಿಸ್ಟೆನ್ಸಿಯಾಗಿ ಆಟ ಆಡುತ್ತಾ ಬರ್ತಿದ್ದಾರೆ mokshitha pai ಅವರು. ಹಾಗೆ ಸೆಲ್ಫ್ ರೆಸ್ಪೆಕ್ಟ್ ಅಂತ ಬಂದರೆ ತುಂಬಾನೇ ವ್ಯಾಲ್ಯೂ ಕೊಡ್ತಾರೆ. ಹಾಗೆ ಬಿಗ್ ಬಾಸ್ ಸೀಸನ್ 11ರಲ್ಲಿ trivikram ಹಾಗೂ ಮೋಕ್ಷಿತಾ ಅವರ ಪೇರ್ ಕೆಲವೊಬ್ಬರಿಗೆ ತುಂಬಾನೇ ಇಷ್ಟ ಅಂತಾನೆ ಹೇಳ್ಬೋದು. ಇನ್ನು ಬಿಗ್ ಬಾಸ್ ಸೀಸನ್ 11ರಲ್ಲಿ ಉತ್ತಮ ಪಡೆದುಕೊಂಡ ಮಹಿಳೆ mokshitha pai. ಇದುವರೆಗೂ ಕಳಪೆಗೂ ಹೋಗಿಲ್ಲ, ಕ್ಯಾಪ್ಟನ್ನೂ ಆಗಿಲ್ಲ, ಹಾಗೆ ಕಿಚ್ಚನ ಚಪ್ಪಾಳೆನೂ ಸಿಕ್ಕಿಲ್ಲ. ಆದರೆ ಇವರಿಗೆ ಫ್ಯಾನ್ ಬೇಸ್ ಅಂತೂ ಕಮ್ಮಿ ಇಲ್ಲ, ತುಂಬಾನೇ ಫ್ಯಾನ್ ಬೇಸ್ ಇದೆ ಅಂತಲೇ ಹೇಳ್ಬೋದು. ಈ 4 ಜನ ಸ್ಪರ್ಧಿಗಳಲ್ಲಿ ಮಹಿಳಾ ಸ್ಪರ್ಧಿಗಳಲ್ಲಿ ಅತಿ ಹೆಚ್ಚು ಫ್ಯಾನ್ ಬೇಸ್ ಹೊಂದಿರೋದು ಅಂದರೆ mokshitha pai ಅಂತಾನೆ ಹೇಳ್ಬೋದು. ಹಾಗೆ ಮಹಿಳಾ ಸ್ಪರ್ಧಿಗಳಲ್ಲಿ ಸೆಕೆಂಡ್ನೇ ಆಗಿ ಅತಿ ಹೆಚ್ಚು ಫ್ಯಾನ್ ಬೇಸ್ ಇರೋದು ಅಂದರೆ bhavyagowda ಅವರು. ಟಾಸ್ಕ್ ಅಂತ ಬಂದಾಗ ತುಂಬಾನೇ ಚೆನ್ನಾಗಿ ಟಾಸ್ಕ್ ಆಟ ಆಡ್ತಾರೆ. ಬಿಗ್ ಬಾಸ್ ಸೀಸನ್ 11ರ ಟಾಸ್ಕ್ ಕ್ಯೂನ್ ಅಂತಾನೆ ಕರೀತಾರೆ. ಹಾಗೆ ಫೇಮಸ್ ಕೂಡ ಆಗಿದ್ದಾರೆ. ಬಿಗ್ ಬಾಸ್ ಸೀಸನ್ 11ರ ಸತತವಾಗಿ ಮೂರನೇ ಬಾರಿ ಕ್ಯಾಪ್ಟನ್ ಆಗಿರೋದು. ಹಾಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ, ಹಾಗೆ ಉತ್ತಮ ಕೂಡ ಸಿಕ್ಕಿದೆ. ಸತತವಾಗಿ 3 ಬಾರಿ ಕ್ಯಾಪ್ಟನ್ ಆಗಿರೋದು. ಬಿಗ್ ಬಾಸ್ ಸೀಸನ್ 11ರಲ್ಲಿ ಇತಿಹಾಸನೇ ಮಾಡಿದ್ದಾರೆ ಅಂತಲೇ ಹೇಳ್ಬೋದು bhavyagowda ಅವರು. ಇವ್ರಿಗೆ ಸ್ವಲ್ಪ ಓವರ್ ಆಕ್ಟಿಂಗ್, ಅದನ್ನು ಬಿಟ್ಟರೆ ವಿನ್ ಆಗೋ ಎಲ್ಲ ಅರ್ಹತೆ ಇದೆ ಅಂತಲೇ ಹೇಳ್ಬೋದು ಮಹಿಳಾ ಸ್ಪರ್ಧಿಗಳಲ್ಲಿ. ಇವರು ಆಡುವ ಕೆಲವೊಂದು ಮಾತು ಮತ್ತು ಆಡುವ ರೀತಿ ಕೆಲ ಸ್ಪರ್ಧಿಗಳಿಗೆ ಇಷ್ಟ ಆಗೋದಿಲ್ಲ, ಹಾಗೆ ಹೊರಗಿನ ಜನರಿಗೂ ಇಷ್ಟ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಇವುಗಳನ್ನು ಬಿಟ್ಟರೆ bhavyagowda ಅವರಿಗೆ ಬಿಗ್ ಬಾಸ್ ಸೀಸನ್ 11ರ ವಿನ್ನರ್ ಆಗೋ ಎಲ್ಲ ಅರ್ಹತೆ ಇದೆ ಅಂತಲೇ ಹೇಳ್ಬೋದು ಮಹಿಳಾ ಸ್ಪರ್ಧಿಗಳಲ್ಲಿ. ಇನ್ನು ಮೂರನೇದಾಗಿ gouthamijadav ಅವರು ಮೊದಲ ದಿನದಿಂದ ಇಲ್ಲಿವರೆಗೂ ತುಂಬಾನೇ ಪಾಸಿಟಿವ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಟಾಸ್ಕ್ ಅಂತ ಬಂದಾಗ ತುಂಬಾ ಚೆನ್ನಾಗಿ ಟಾಸ್ಕ್ ಆಡ್ತಾರೆ. ಬಟ್ ugram manju ಜೊತೆ ಸೇರಿ ಟಾಸ್ಕ್ ಕಡೆ ಗಮನ ಕಮ್ಮಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ugram manju ಅವರಿಗೆ ಇವರು ಎಷ್ಟೇ ಬೈದ್ರು ಅವ್ರ ಹಿಂದೆ ಬರೋದು ಮಾತ್ರ ಬಿಡ್ತಿಲ್ಲ ಅಂತಲೇ ಹೇಳ್ಬೋದು. ಸೊ ಇವರು ಅವ್ರ ಜೊತೆ ಇದ್ದಾರೋ ಅವರೇ ಇವ್ರ ಜೊತೆ ಇದ್ದಾರೋ ಗೊತ್ತಿಲ್ಲ, ಬಟ್ ಇಬ್ಬರ ಆಟ ಅಂತೂ ಕಮ್ಮಿ ಆಗಿದೆ. ಅದರಲ್ಲೂ ugram manju ಅವರದ್ದು ಆಟ ಅಂತೂ ಇತ್ತೀಚಿನ ದಿನಗಳಲ್ಲಿ ತುಂಬ ಕಮ್ಮಿ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ಬಿಗ್ ಬಾಸ್ ಸೀಸನ್ 11ರ ಕ್ಯಾಪ್ಟನ್ ಕೂಡ ಆಗಿದ್ದಾರೆ. ಹಾಗೆ ಇದುವರೆಗೂ ಕಳಪೆಗೂ ಹೋಗಿಲ್ಲ, ಕಿಚ್ಚನ ಚಪ್ಪಾಳೆನೂ ಸಿಕ್ಕಿಲ್ಲ, ಹಾಗೆ ಉತ್ತಮ ಕೂಡ ಸಿಕ್ಕಿಲ್ಲ ಗೌತಮಿ ಅವರಿಗೆ. ಇನ್ನು chaitra kundapura ಅವರು ತಮ್ಮ ಮಾತಿನ ಮೂಲಕವೇ ತುಂಬ ಫೇಮಸ್ ಆಗಿರುವ ಬಿಗ್ ಬಾಸ್ ಸ್ಪರ್ಧಿ ಅಂದರೆ ಅದು chaitra kundapura ಅವರು. ಇನ್ನು ಇವ್ರನ್ನ TRP material ಅಂತಲೇ ಕರಿಬೋದು.
ಹಾಗೆ ಬಿಗ್ ಬಾಸ್ ಮನೆಯಲ್ಲಿ 3 ಬಾರಿ ಕಳಪೆಗೆ ಹೋಗಿ ಇತಿಹಾಸ ಸೃಷ್ಟಿ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ರಜತ್ ಅವರು ಬಾಸ್ ಬಾಸ್ ಅಂತಾನೆ ಹೇಳಿ ತುಂಬಾ ಫೇಮಸ್ ಮಾಡಿದ್ದಾರೆ ಇವರನ್ನ. ಟಾಸ್ಕ್ ಅಂತ ಬಂದಾಗ ಅಷ್ಟೇನು ಚೆನ್ನಾಗಿ ಆಡಲ್ಲ ಬೇರೆ ಮಹಿಳಾ ಸ್ಪರ್ಧಿಗಳಲ್ಲಿ ಹೋಲಿಸ್ಕೊಂಡ್ರೆ. ಇದುವರೆಗೂ ಕ್ಯಾಪ್ಟನು ಆಗಿಲ್ಲ, ಕಿಚ್ಚನ ಚಪ್ಪಾಳೆ ಸಿಕ್ಕಿಲ್ಲ, ಉತ್ತಮನೂ ಸಿಕ್ಕಿಲ್ಲ. ಜಗಳ ಅಂತ ಬಂದಾಗ ತುಂಬಾ ಚೆನ್ನಾಗಿ ಜಗಳ ಆಡ್ತಾರೆ ಅಂತಾನೆ ಹೇಳ್ಬೋದು chaitra kundapura ಅವರು. ಹಾಗೆ ಈ 4 ಜನ ಮಹಿಳಾ ಸ್ಪರ್ಧಿಗಳು ಎಲ್ಲದಕ್ಕೂ ಸೈ ಅಂತಾನೆ ಹೇಳ್ಬೋದು. ಹಾಗೆ ಈ ಸೀಸನ್ ಬಿಗ್ ಬಾಸ್ ಮಹಿಳಾ ಸ್ಪರ್ಧಿ ವಿನ್ನರ್ ಆಗೋ ಅವಕಾಶ ಇದ್ರೆ ಇವರಲ್ಲಿ ವಿನ್ನರ್ ಯಾರು ಆಗಬಹುದು ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫೇವ್ರೇಟ್ ಮಹಿಳಾ ಸ್ಪರ್ಧಿ ಯಾರು ಅಂತ ಕಮೆಂಟ್ ಮಾಡಿ ಬಿಗ್ ಬಾಸ್ ಸೀಸನ್ 11ರಲ್ಲಿ.